Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ನಮಗೆ ಇನ್ನೇನು ಹತ್ತನೇ ತಾರೀಕು ಮುಕ್ಕೋಟಿ ಏಕಾದಶಿ ಬರ್ತಾ ಇದೆ. ಮುಕ್ಕೋಟಿ ಏಕಾದಶಿಯ ದಿನ ಈ ಒಂದು ದೀಪಾರಾಧನೆ ನೀವು ಮಾಡಿಬಿಟ್ರೆ ಸಾಕು, ನಿಮ್ಮ ಮನೆಯಲ್ಲಿರುವ ಸರ್ವ ಕಷ್ಟಗಳು ಸರ್ವ ದೋಷಗಳು ನಿವಾರಣೆ ಆಗುವಂಥದ್ದು. ಮನುಷ್ಯನಿಗೆ ಮಾನವ ಜೀವನದಲ್ಲಿ ಸದಾಕಾಲ ಕಷ್ಟಗಳು ಅನ್ನೋದನ್ನು ಜೊತೆಯಲ್ಲೇ ಇರುತ್ತೆ, ಸುಖ ಅನ್ನೋದು ಜೊತೆಯಲ್ಲೇ ಇರುತ್ತೆ. ಆದರೆ ನಾವು ಕಷ್ಟನ ಜಾಸ್ತಿ ಹೈಲೈಟ್ ಮಾಡ್ತೀವಿ, ಸುಖನ ಕನ್ಸಿಡರ್ ಮಾಡೋದಿಲ್ಲ. ಇದಕ್ಕೋಸ್ಕರನೇ ನಮಗೆ ಜಾಸ್ತಿನೇ ಅದೇ ಮತ್ತೆ ಮತ್ತೆ ನಮ್ಮ ಜೊತೆ ಇರುವಂಥದ್ದು. ನಾವು ಯಾವಾಗ ಯಾವುದಕ್ಕೆ ಜಾಸ್ತಿ ಅಟ್ರ್ಯಾಕ್ಟ್ ಆಗ್ತೀವೋ ಅದು ನಮ್ಮನ್ನು ಬಿಟ್ಟು ಹೋಗೋದಿಲ್ಲ. ಅದಕ್ಕೋಸ್ಕರ ನಿಮಗೆ ಸಂತೋಷದ ಕ್ಷಣಗಳು ಅನ್ನೋದು ಇರುತ್ತಲ್ವ, ಅದನ್ನು ನೆನಪು ಮಾಡ್ಕೊಳ್ತಾ ಇರಿ. ಆಗ ನಮಗೆ ಆ ಒಂದು ಸುಖ ಸಂತೋಷ ಅನ್ನೋದು ಇನ್ನೂ ಸಮೃದ್ಧಿಯಾಗುತ್ತೆ. ಏಕಾದಶಿಯ ದಿನ ಬುಧ ನಮಗೆ ಇದೇ ಶುಕ್ರವಾರ ಬರ್ತಾ ಇರೋದ್ರಿಂದ ಈ ಒಂದು ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಅದರ ಜೊತೆ ಈ ಒಂದು ದೀಪಾರಾಧನೆ ಬಹಳ ವಿಶೇಷವಾಗಿರುತ್ತೆ. ಏಕಾದಶಿ ಅಂದರೆ ನಾವು ಮಹಾವಿಷ್ಣುವಿಗೆ, ಈ ಕಲಿಯುಗದ ದೈವ ಅಂದರೆ ನಮ್ಮ ವಿಷ್ಣು ಸ್ವಾಮಿಗೆ ಪೂಜೆ ಮಾಡಿಕೊಂಡು ನಾವು ಯಾವ ಥರ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಈ ವರ್ಷದಲ್ಲಿ ನಮಗೆ ಯಾವಾಗಲೂ ಅಷ್ಟೇ ಪ್ರತಿ ವರ್ಷವೂ ಇಪ್ಪತ್ನಾಲ್ಕು ಏಕಾದಶಿಗಳು ಬರುತ್ತೆ. ಇಪ್ಪತ್ನಾಲ್ಕು ಏಕಾದಶಿಗಳು ಕೂಡ ಉಪವಾಸ ಇದ್ದು ಪೂಜೆ ಮಾಡಿ ಆ ತಂದೆಯ ಹತ್ತಿರಕ್ಕೆ ಹೋಗುವಂಥ ಎಷ್ಟೋ ಜನ ಸ್ನೇಹಿತರೆ ಇದ್ದಾರೆ. ಆದರೆ ಕೆಲವೊಂದು ಸಮಯಗಳಲ್ಲಿ ಕಾರಣಾಂತರಗಳಿಂದ ನಾವು ಏಕಾದಶಿಗಳನ್ನು ಮಾಡ್ಕೊಳ್ಳೋದಕ್ಕಾಗಿರೋದಿಲ್ಲ ಅಂತ ಬೇಜಾರು ಮಾಡ್ಕೊಂಡಿದ್ರೆ ನೀವು ಈ ಮುಕ್ಕೋಟಿ ಏಕಾದಶಿ ಧನುರ್ಮಾಸದಲ್ಲಿ ಬರುವ ಅತಿ ದೊಡ್ಡ ಏಕಾದಶಿ. ಇಪ್ಪತ್ತ ಮೂರು ಏಕಾದಶಿಗಳು ನಾವು ಮಾಡಿಕೊಂಡಿರುವಷ್ಟು ಫಲ ನಮಗೆ ಈ ಇಪ್ಪತ್ನಾಲ್ಕನೇ ಏಕಾದಶಿಗೆ ಸಿಗುತ್ತೆ. ಅಂದರೆ ಅಷ್ಟು ದೊಡ್ಡ ಏಕಾದಶಿ ಅಂತ ಅರ್ಥ. ಈ ದಿನ ಉಪವಾಸ ಇರೋದಕ್ಕೆ ಸಾಧ್ಯ ಆದರೆ ಉಪವಾಸ ಇದ್ದು ನೀವು ಆ ತಂದೆಯನ್ನು ಪೂಜೆ ಮಾಡ್ಕೊಳ್ಳಿ, ಅಲಂಕಾರ ಮಾಡಿ ಸ್ನೇಹಿತರೆ. ಮಹಾವಿಷ್ಣು ಬಂದು ಅಲಂಕಾರ ಪ್ರಿಯ. ಏಲಕ್ಕಿಯ ಹಾರ ಮಾಡಿ ಹಾಕೋದು ಕೂಡ ತುಂಬ ಒಳ್ಳೆಯದು ಆ ತಂದೆಗೆ. ಒಂದು ಇಪ್ಪತ್ತೊಂದು ಏಲಕ್ಕಿ ಅಥವಾ ನಲವತ್ತ ಎಂಟು ಏಲಕ್ಕಿ ಅಥವಾ ಒಂಬತ್ತು ಏಲಕ್ಕಿ, ಈ ರೀತಿ ನಿಮ್ಮ ಶಕ್ತಿಯ ಅನುಸಾರ ಏಲಕ್ಕಿ ಮಾಲೆಯನ್ನು ಹಾಕೋದ್ರಿಂದ ನಮ್ಮ ಮನೆಯಲ್ಲಿರುವ ಆರ್ಥಿಕ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಈ ಅಥವಾ ನಿಮಗೆ ಅದಾಗೋದಿಲ್ಲ ಕ ಮಾಡ್ಕೊಳ್ಳೋದಕ್ಕೆ ಅಂತಂದರೆ ನೀವು ಸಾಧಾರಣವಾಗಿ ಯಾವ ಪರಿಹಾರವನ್ನು ಮಾಡ್ಕೊಳ್ಬೇಕು ನೋಡಿ. ತುಳಸಿ ಗಿಡಕ್ಕೆ ಆ ದಿನ ಮರೆತು ಕೂಡ ನೀರು ಹಾಕೋದಕ್ಕೆ ಹೋಗಬೇಡಿ. ಮಹಾಲಕ್ಷ್ಮಿ ಧ್ಯಾನದಲ್ಲಿ ಇರುವಂಥ ಒಂದು ದಿನ ನಾವು ಅದನ್ನು ಭಂಗ ಮಾಡ್ತೀವಿ ಅಂತ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಮರೆತು ಕೂಡ ನೀವು ನೀರು ಹಾಕೋದಕ್ಕೆ ಹೋಗಬೇಡಿ. ಆಮೇಲೆ ಏನು ಮಾಡಬೇಕು ಅಂದರೆ ಮೂರು ತೊಟ್ಟು ನೀವು ಹಾಲನ್ನು ಹಾಕಿ, ಹಸುವಿನ ಹಾಲನ್ನು ಹಾಕಿ, ತುಂಬ ಒಳ್ಳೆಯದು. ಆ ಮನೆಗೆ ಆ ಸುಖ, ಸಂಪತ್ತು, ಸಮೃದ್ಧಿ ಹಾಗೂ ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ. ನಮ್ಮ ಮನೆಯಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ನಾವು ತುಂಬ ಬೇಜಾರು ಪಡ್ತಾ ಇರ್ತೀವಲ್ವ, ಈ ಏಕಾದಶಿ ದಿನಗಳಲ್ಲಿ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಸಾಕಷ್ಟು ಜನಕ್ಕೆ ತುಂಬ ಈ ಆರೋಗ್ಯ ಸಮಸ್ಯೆಗಳು ಅನ್ನೋದು ಇರುತ್ತೆ ನೋಡಿ. ಅಂಥವರು ಸ್ನೇಹಿತರೆ, ಅವರು ನೀವು ಹಾಸ್ಪಿಟ್ಲಲ್ಲಿ ತೋರಿಸಿ ಯಾವಾಗಲೂ ಅದರಲ್ಲೂ ಕೂಡ ನಂಬಿಕೆ ಇರಬೇಕು, ಅದು ಮುಖ್ಯ. ಅದರ ಜೊತೆ ಈ ಉಪವಾಸಗಳು ನಾವು ಏಕಾದಶಿಗಳ ಸಮಯದಲ್ಲಿ ಸಾಧ್ಯವಾದರೆ ಮಾಡೋದ್ರಿಂದ, ಆ ಭಕ್ತಿಯಿಂದ ಕೇಳ್ಕೊಳ್ಳೋದ್ರಿಂದ ಆ ಸಮಸ್ಯೆಗಳು ಅನ್ನೋದು ಬಗೆಹರಿಯುತ್ತೆ. ಸುಮಾರು ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರುತ್ತೆ, ಮಾಡಿಕೊಂಡು ನೋಡಿ. ಆವತ್ತು ತೆಂಗಿನಕಾಯಿ ದೀಪಾರಾಧನೆ ಮಾಡೋದು ಮಾತ್ರ ಬಹಳ ಅಂದರೆ ಬಹಳ ವಿಶೇಷವಾಗಿರುತ್ತೆ, ತುಂಬ ಶಕ್ತಿಶಾಲಿಯಾಗಿರುತ್ತೆ. ಇದನ್ನು ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಎಷ್ಟೋ ಜನಕ್ಕೆ ತೀರದ ಸಮಸ್ಯೆಗಳಲ್ಲಿ ನಾವು ಒದ್ದಾಡ್ಬಿಡ್ತಾ ಇದ್ದೀವಿ, ನಮಗೆ ಗೊತ್ತಾಗ್ತಾ ಇಲ್ಲ, ದಾರಿ ಕಾಣಿಸ್ತಾ ಇಲ್ಲ, ನಮಗೆ ಎಲ್ಲ ರೀತಿಯಲ್ಲೂ ದಾರಿ ಮುಚ್ಚೋಗಿದೆ ಅಂತ ಹೇಳ್ತೀರಾ ನೋಡಿ. ಅಂಥವರು ತುಂಬ ಚೆನ್ನಾಗಿರುವಂಥದ್ದು ಯಾವ ಸೈಜಲ್ಲಾದರೂ ಇರಲಿ ತೆಂಗಿನಕಾಯಿ ತಗೊಳ್ಳಿ. ಅದನ್ನು ನಿಮ್ಮ ಕೈಗೆ ಎತ್ಕೊಂಡಾಗ ನಿಮಗೆ ಗೊತ್ತಾಗ್ಬಿಡುತ್ತೆ ತುಂಬ ಸ್ವಚ್ಛವಾಗಿದೆ, ತುಂಬ ಅದರಲ್ಲಿ ನೀರು ತುಂಬು ಇದೆ ಅಂತಂದ್ಬಿಟ್ಟು. ಅಂದರೆ ಅದನ್ನು ನಾವು ಶೇಕ್ ಮಾಡಿದಾಗ ಗೊತ್ತಾಗುತ್ತೆ ನಮಗೆ, ಅದೊಂದು ತೂಕ ಕೈಗಿಟ್ಕೊಂಡಾಗ ಅದರ ಫೀಲ್ ಯಾವ ಥರ ಅನ್ನೋದು. ಆ ಥರ ಚೆನ್ನಾಗಿರುವಂಥ ತೆಂಗಿನಕಾಯಿಯನ್ನು ನೀವು ತಗೊಳ್ಳಿ, ಬಿರುಕು ಬಿಟ್ಟಿರಬಾರ್ದು, ಆ ಥರ ಇರುವಂಥದ್ದನ್ನು ತಗೊಂಡಿದ್ದೆ ನೀವು ಅದನ್ನು ಒಡಿಬೇಕು. ನಿಧಾನಕ್ಕೆ ಒಡೀರಿ, ಎರಡು ಭಾಗ ಮಾಡಿ ಜುಟ್ಟನ್ನು ತೆಗೆದುಬಿಟ್ಟಿದ್ದೆ ನೋಡಿ. ಈ ಥರ ಇಲ್ಲಿ ತೋರಿಸ್ತಾ ಇದ್ದೀನಲ್ವಾ, ಅರಿಶಿಣ ಕುಂಕುಮ ಎಲ್ಲ ಇಡಬೇಕು ನೀವು. ಅದ್ರೊಳಗಡೆ ನೀರಿರುವಂಥದ್ದನ್ನು ತೆಗೆದುಬಿಟ್ರೆ ತೇವ ಇರುತ್ತೆ, ಅದನ್ನೆಲ್ಲ ಒಂದು ಟಿಶ್ಯೂನಲ್ಲಿ ಒರೆಸ್ಬಿಡಿ. ಅರಿಶಿಣ ಕುಂಕುಮ ಇಟ್ಬಿಟ್ಟು ಒಂದು ಹಿತ್ತಾಳೆ ಪ್ಲೇಟು ಅಥವಾ ತಾಮ್ರದ ಪ್ಲೇಟು ಅಥವಾ ನಿಮ್ಮ ಮನೆಯಲ್ಲಿ ಯಾವ ಪ್ಲೇಟು ಸ್ಟೀಲನ್ನು ಹೊರತುಪಡಿಸಿ, ಅದು ಯಾವುದು ಇಲ್ಲ ಅಂದರೆ ಅಡಿಕೆ ಪ್ಲೇಟಾದರೂ ತಗೊಳ್ಳಿ, ಉತ್ತಮವಾಗಿರುತ್ತೆ. ಇದನ್ನು ತಗೊಂಡು ಅದರೊಳಗಡೆ ಶುದ್ಧವಾಗಿರುವಂಥ ಅಕ್ಕಿಯನ್ನು ಹಾಕಿ, ಕ್ಲೀನ್ ಮಾಡ್ಕೊಂಡಿದ್ದೆ, ಸ್ವಲ್ಪ ಅಕ್ಕಿಯನ್ನು ಹಾಕಿ ಎರಡು ತೆಂಗಿನಕಾಯಿಗಳನ್ನು ಇಟ್ಬಿಟ್ಟಿದ್ದೆ. ನೀವೇನು ಮಾಡಬೇಕು, ತುಪ್ಪ ಅಥವಾ ಎಣ್ಣೆ ನೀವು ಏನು ದೀಪಕ್ಕೆ ಹಚ್ತೀರ ನೋಡಿ ಅದನ್ನೇ ತಗೊಳ್ಳಿ. ತಗೊಂಡಿದ್ದೆ ಎರಡೆರಡು ಬತ್ತಿಗಳನ್ನು ಮಾಡ್ಕೊಳ್ಬೇಕು. ಎರಡು ಬತ್ತಿಗಳನ್ನು ಒಂದಾಗಿ ಮಾಡಿ ನೀವು ಹಾಕಬೇಕು. ಯಾವಾಗಲೂ ಅಷ್ಟೇ ಒಂಟಿ ಬತ್ತಿಯನ್ನು ಹಾಕಬಾರ್ದು. ಈ ಥರ ಹಾಕ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಹೂವಿನ ಅಲಂಕಾರ ಪ್ಲೇಟಲ್ಲಿ ಪ್ಲೇಟಲ್ಲಿ ಅಕ್ಕಿ ಹಾಕ್ಬಿಟ್ಟು ಅಕ್ಕಿ ಮೇಲೆ ಈ ಟೆ ತೆಂಗಿನಕಾಯಿ ಇಡ್ತೀವಲ್ವ, ಸುತ್ತು ನೀವು ಬೇಕಂದರೆ ಹೂವಿನ ಅಲಂಕಾರ ಮಾಡ್ಕೊಳ್ಬಹುದು. ಇಲ್ಲಾಂದರೆ ಒಂದು ಎರಡು ಹೂವನ್ನು ಇಟ್ಟಿದ್ದೆ ದೀಪ ಹಚ್ಚಿ ಕೇಳ್ಕೊಳ್ಳಿ. ಈ ಒಂದು ದೀಪಾರಾಧನೆ ನೀವು ಸಂಧ್ಯಾ ಕಾಲದಲ್ಲಿ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತದಲ್ಲೇ ನೀವು ಎದ್ದು ಮಾಡ್ತಾ ಇದ್ದೀರಾ ಅಂದರೆ ಆರು ಗಂಟೆಯ ಒಳಗೆ ಮಾಡ್ಕೊಳ್ಬೇಕಾಗುತ್ತೆ ಈ ಒಂದು ತೆಂಗಿನಕಾಯಿ ದೀಪಾರಾಧನೆ. ಅದಾಗಲಿಲ್ವಾ ಸಂಜೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುವಂಥ ಸಮಯ. ಯಾಕಂದರೆ ನಾಳೆ ಪೂರ್ತಿ ನಮಗೆ ಏಕಾದಶಿ ಇರೋದ್ರಿಂದ ಇದನ್ನು ಮಾಡ್ಕೊಳ್ಳೋದು ನಿಮ್ಮ ಸರ್ವ ಕಷ್ಟಗಳು ನಿವಾರಣೆ ಆಗುತ್ತೆ. ಈ ವಿಶೇಷ ದಿನಗಳಲ್ಲಿ ಈ ದೀಪಾರಾಧನೆ ಮಾಡ್ಕೊಳ್ಳೋದು ನಮಗೆ ತುಂಬ ಅಂದರೆ ಆ ದೇವರ ಆಶೀರ್ವಾದ ಸಿಕ್ಕೇ ಸಿಗುತ್ತೆ. ಇದನ್ನು ಮಾಡಿಕೊಂಡು ದೀಪ ತಣ್ಣಗಾದ ಮೇಲೆ ಮಾರನೆಯ ದಿನ ನೀವು ಅದನ್ನು ಏನು ಮಾಡಬೇಕು, ಅಕ್ಕಿ ಹಾಗೂ ಆ ಬೆಲ್ಲವನ್ನು ಸೇರಿಸಿ ಇದು ಕೊಬ್ಬರಿ ಅಂದರೆ ನಾವು ಈ ತೆಂಗಿನಕಾಯಿ ದೀಪಾರಾಧನೆ ಮಾಡಿರ್ತೀರಲ್ವ, ಅದನ್ನು ತೆಗೆದುಬಿಟ್ಟಿದ್ದೆ. ನೀವು ಮನೆಯಲ್ಲಿ ಏನಾದರೂ ಮಾಡ್ಕೊಳ್ಳಿ, ಅಂದರೆ ಸಿಹಿಯನ್ನು ಮಾಡಿ ಸಿಹಿಯನ್ನು ಮಾಡಿ ಮನೆಯವರೆಲ್ಲ ಅದನ್ನು ತಿನ್ನಿ ಸ್ನೇಹಿತರೆ. ನಿಮ್ಮ ಕಷ್ಟಗಳು ಕೂಡ ಅದೇ ಥರ ಹೋಗಿ ನಿಮ್ಮ ಮನೆಯಲ್ಲಿ ನಿಮ್ಮ ಜೀವನದಲ್ಲಿ ಸಿಹಿ ಅನ್ನೋದು ಸದಾಕಾಲ ತುಂಬಿರುತ್ತೆ. ಇದನ್ನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ದಿನಗಳು ಮಾಡಿಕೊಳ್ಬಹುದು. ಅಂದರೆ ತೆಂಗಿನಕಾಯಿ ದೀಪಾರಾಧನೆ ಅನ್ನೋದು ನಾವು ಶುಕ್ರವಾರ, ಮಂಗಳವಾರದ ಸಮಯಗಳಲ್ಲಿ ಈ ಥರ ವಿಶೇಷ ದಿನಗಳಲ್ಲಿ ತಪ್ಪದೇ ಮಾಡಿಕೊಂಡಾಗ ಬಹಳ ದೊಡ್ಡ ಪರಿವರ್ತನೆ ಅನ್ನೋದು ಆಗುತ್ತೆ. ಮನುಷ್ಯನಿಗೆ ಏನೇ ಒಂದು ನಮಗೆ ಗೊತ್ತಾಗಬೇಕು ಅದರ ಚೇಂಜಸ್ಸು ಅಂದಾಗ ನಾವು ನಂಬಿಕೆಯಿಂದ ಮಾಡಿಕೊಂಡಾಗ ಮಾತ್ರ ಅದರ ರಿಸಲ್ಟ್ ಅನ್ನೋದು ಗೊತ್ತಾಗುತ್ತೆ. ಇದನ್ನು ಮಾಡಿಕೊಂಡಾಗ ಅಂದರೆ ಏಕಾದಶಿಯ ದಿನ ಮಾಡಿಕೊಂಡಾಗ ನಿಮ್ಮೆಲ್ಲ ಸರ್ವ ಕಷ್ಟಗಳು ಕೂಡ ನಿವಾರಣೆ ಆಗಿ ವಿಷ್ಣು ಸಮೇತ ಲಕ್ಷ್ಮೀದೇವಿ ನಮ್ಮ ಮನೆಗೆ ಬಂದು ಆ ತಾಯಿ ನೆಲೆಸ್ತಾಳೆ ಸ್ನೇಹಿತರೆ. ಅಷ್ಟು ಚೆನ್ನಾಗಿರುವಂಥ ಪರಿಹಾರ ಮಾಡ್ಕೊಂಡು ನೋಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.